ನೋಡಿ, ಇಲ್ಲೊಂದು ಪುರಾತನವಾದಂಥ ಐತಿಹಾಸಿಕ ಸ್ಥಳಕ್ಕೆ ಬಂದಿದ್ದೀವಿ ನಾವು. ಮಂಡ್ಯ ಜಿಲ್ಲೆ ಬಸರಾಳು ಗ್ರಾಮ.
ಈ ಒಂದು ಐತಿಹಾಸಿಕವಾದಂತಹ, ಇತಿಹಾಸಕ್ಕೆ ಪ್ರಸಿದ್ಧವಾಗಿರ್ತಕ್ಕಂಥ ಈ ಒಂದು ದೇವಾಲಯವನ್ನು ಕ್ರಿಸ್ತ ಶಕ 1234ರಲ್ಲಿ ಹರಿಹರ ದಂಡನಾಯಕ ಎಂಬುವವರು ಈ ದೇವಾಲಯವನ್ನು ನಿರ್ಮಾಣ ಮಾಡಿರ್ತಾರೆ. ಹರಿಹರ ದಂಡನಾಯಕ ಎನ್ನುವಂಥವರು ಹೊಯ್ಸಳರ ಪ್ರಸಿದ್ಧ ದೊರೆಯಾದಂತಹ ವಿಷ್ಣುವರ್ಧನನ ಮಗನಾದಂಥ ಎರಡನೇ ನರಸಿಂಹನ ಆಳ್ವಿಕೆಯ ಕಾಲದಲ್ಲಿ ಈ ದಂಡನಾಯಕ ಆಳ್ವಿಕೆಯನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಇಲ್ಲಿ ನೋಡಲಾಗಿದೆ. ಶಾಸನಗಳು ಕೂಡ ಇಲ್ಲಿ ಕಂಡುಬಂದಿದೆ. ಈ ಹರಿಹರ ದಂಡನಾಯಕ ಎನ್ನುವಂಥವನು ಆಗಿನ ಕಾಲಕ್ಕೆ ಎರಡನೇ ನರಸಿಂಹನ ದಂಡನಾಯಕನಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾಯಕರುಗಳಿಗೆ ದಂಡನಾಯಕರಾಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿದೆ ಇದರ ಇತಿಹಾಸವನ್ನು ಓದಿದಂತಹ ಸಂದರ್ಭದಲ್ಲಿ. ಹಾಗೆಯೇ ಈ ಒಂದು ದೇವಾಲಯವನ್ನು ನಕ್ಷತ್ರಾಕಾರದ ಜಗತಿಯ ಮೇಲೆ ಕಟ್ಟಿರ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ಬೋದಾಗಿದೆ. ಅದೇ ರೀತಿ ಇದು ತ್ರಿಕೂಟಾಚಲ ದೇವಾಲಯ ಆಗಿದೆ. ಈ ಒಂದು ತ್ರಿಕೂಟಾಚಲ ಅಂದರೆ, ತ್ರಿಕೂಟ ಅಂದರೆ ಮೂರು ಗರ್ಭಗುಡಿಯುಳ್ಳ ದೇವಾಲಯವಾಗಿರ್ತಕ್ಕಂಥದ್ದು. ಇದರಲ್ಲಿ ಮುಖ್ಯ ಗರ್ಭಗುಡಿಯಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯ ಒಂದು ವಿಗ್ರಹವಿದೆ. ಇದು ಶೈವ ದೇವಾಲಯ. ಹಾಗೆಯೇ ಮತ್ತೊಂದು ಗರ್ಭಗುಡಿಯಲ್ಲಿ ಸೂರ್ಯನಾರಾಯಣ ಸ್ವಾಮಿಯ ವಿಗ್ರಹವನ್ನು ಕೆತ್ತಲಾಗಿದೆ. ಅದು ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ಕೆತ್ತನೆ. ಮತ್ತೊಂದು ಗರ್ಭಗುಡಿಯೊಳಗೆ ನಾಗ ಮತ್ತು ನಾಗಿಣಿಯರ ವಿಗ್ರಹವನ್ನು ಕೂಡ ಇಲ್ಲಿ ಕೆತ್ತಲಾಗಿದೆ. ಎಲ್ಲ ಹೊಯ್ಸಳರ ದೇವಾಲಯಗಳಲ್ಲಿ ವಿಶೇಷವಾಗಿ ಈ ಒಂದು ದೇವಾಲಯಗಳಲ್ಲಿ ಸ್ವಾಗತ ಮಂಟಪ, ಸುಖನಾಸಿನಿ, ನವರಂಗ, ಗರ್ಭಗುಡಿ ಈ ರೀತಿಯಾಗಿ ವಿಧ ವಿಧ ಪ್ರಕಾರವಾದಂತಹ ಭಾಗಗಳಾಗಿ ಈ ದೇವಾಲಯವನ್ನು ಕಟ್ಟಲಾಗಿದೆ. ಈ ಒಂದು ಮಂಡ್ಯ ಜಿಲ್ಲೆಯ ಬಸರಾಳು ಗ್ರಾಮದಲ್ಲಿರ್ತಕ್ಕಂಥ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದ ವಿಶೇಷತೆ, ಹರಿಹರ ದಂಡನಾಯಕನ ತಂದೆಯಾದ ಮಲ್ಲಿನಾಯಕನ ಹೆಸರಲ್ಲಿಯೇ ಈ ಒಂದು ಮಲ್ಲಿಕಾರ್ಜುನ ಸ್ವಾಮಿ ಎಂಬ ಶಿವನ ಹೆಸರಿಟ್ಟು ಈ ದೇವಾಲಯವನ್ನು ನಿರ್ಮಿಸಲಾಗಿದೆ. ಇದೊಂದು ಅದ್ಭುತವಾದ ದೇವಾಲಯವಾಗಿದ್ದು, ಹಾಸನದಿಂದ 110 ಕಿಲೋಮೀಟರ್ ಪ್ರಯಾಣಿಸಿದರೆ ಈ ದೇವಾಲಯ ಸಿಗುತ್ತದೆ ಮತ್ತು ಮೈಸೂರಿನಿಂದ 70 ಕಿಲೋಮೀಟರ್ಗಳ ಪ್ರಯಾಣ ಹಾಗೂ ಮಂಡ್ಯದಿಂದ ಕೇವಲ 27 ಕಿಲೋಮೀಟರ್ ಪ್ರಯಾಣ ಬೆಳೆಸಿದರೆ ಈ ಅದ್ಭುತ ಸುಂದರ ಕೆತ್ತನೆಯ ಹೊಯ್ಸಳ ಶೈಲಿಯ ದೇವಾಲಯವನ್ನು ಕಣ್ತುಂಬಿಕೊಳ್ಳಬಹುದಾಗಿದೆ.
ಈ ದೇವಾಲಯವನ್ನು ನಾವು ನಾಗಮಂಗಲದಿಂದ ಹೊರಟು ಕೆಲವೇ ದೂರದಲ್ಲಿ ಈ ಒಂದು ದೇವಾಲಯ ರಸ್ತೆಯ ಬದಿಯಲ್ಲಿ ಬಸರಾಳು ಎಂಬ ಗ್ರಾಮದ ಸನಿಹದಲ್ಲೇ ಇರುವುದರಿಂದ ಇದನ್ನು ತುಂಬ ಪ್ರಯಾಣವಿಲ್ಲದೆ ಅತ್ಯಂತ ಸುಲಭವಾಗಿ ಈ ದೇವಾಲಯವನ್ನು ನೋಡಬಹುದಾಗಿದೆ.